Hi friends, Oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ವಿಜಯೇಂದ್ರ ಅವರನ್ನ ಮುಗಿಸ್ಲಿಕ್ಕೆ ಬಿಎಲ್ ಸಂತೋಷ್ಗೆ ವಿರೋಧಿ ಬಣ, ಅಂದರೆ BJPಯಲ್ಲಿ ಎರಡು ಬಣಗಳಿದೆಯಲ್ವಾ, ಒಂದು ಯತ್ನಾಳ್ ಬಣ ಹಾಗೆ ಇನ್ನೊಂದು ವಿಜಯೇಂದ್ರ ಬಣ. ಇದೀಗ ವಿಜಯೇಂದ್ರ ಅವರ ಆಪೋಸಿಟ್ ಇರುವಂತಹ ರೆಬಲ್ಸ್ BJP ವಿರೋಧಿ ಬಣ ಸುಪಾರಿಯನ್ನು ಕೊಟ್ಟಿದೆ, ಬಿಎಲ್ ಸಂತೋಷ್ಗೆ ಸುಪಾರಿಯನ್ನು ಕೊಟ್ಟಿದೆ ಹೀಗಂತ ಹೇಳುವಂತಹ ಫೋಟೋ ಒಂದು ಬಹಳಷ್ಟು ವೈರಲ್ ಆಗ್ತಾ ಇದೆ. ಏನಿದು ವಿಷಯ ನೋಡೋಣ. ಜೊತೆಗೆ Sri Ramulu ಅವರು ಹೊಸ ಗೇಮ್ ಪ್ಲ್ಯಾನನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಏನದು ಅದರ ಕುರಿತು ಕೂಡ ನೋಡೋಣ. ಜೊತೆಗೆ ಆರ್ ಅಶೋಕ್ ಸ್ಥಾನಕ್ಕೂ ಕೂಡ ಕುತ್ತು ಎದುರಾಗುವ ಸಾಧ್ಯತೆ ಇದೆಯಾ, ಅವರನ್ನು ಕೂಡ ಹುದ್ದೆಯಿಂದ ಕೆಳಗಿಳಿಸುವ ಸಾಧ್ಯತೆ ಇದೆಯಾ, ಅದರ ಕುರಿತು ಕೂಡ ನೋಡೋಣ. ಸ್ನೇಹಿತರೆ, ದಕ್ಷಿಣ ಭಾರತದಲ್ಲಿ ಕಮಲ ಅರಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು BS Yediyurappa. ರಾಜ್ಯ BJP ಘಟಕದಲ್ಲಿ ಗರಿಷ್ಠ ಸಂಖ್ಯೆಯ ಬೆಂಬಲಿಗರನ್ನ ಖಾತ್ರಿಪಡಿಸಿಕೊಳ್ಳುವ ಮೂಲಕ ಮಾಜಿ ಮುಖ್ಯಮಂತ್ರಿ BS Yediyurappa ಮತ್ತು ಅವರ ಪುತ್ರ ರಾಜ್ಯ BJP ಅಧ್ಯಕ್ಷ BY Vijayendra ಅವರು ರಾಜ್ಯದಲ್ಲಿ ಪಕ್ಷದ ಮೇಲೆ ಸಂಪೂರ್ಣ ಹಿಡಿತವನ್ನ ಸಾಧಿಸಿದ್ದಾರೆ. ಇದೀಗ BY Vijayendra ಅವರ ವಿರೋಧಿ ಬಣ ಸಿಡಿದೆದ್ದಿದೆ. ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕರಾಗಿ ಹಾಗೂ ನಿಷ್ಠಾವಂತ ಕಾರ್ಯಕರ್ತರಾಗಿ ರಾಜ್ಯದಲ್ಲಿ BJPಯ ಮೇಲೆ ಸಂಪೂರ್ಣ ಹಿಡಿತವನ್ನು ಸಾಧಿಸಿದಂತಹ BS Yediyurappa ಅವರ ಮಾತಿಗೆ ಮಣಿದು BJP ಹೈಕಮಾಂಡ್ ಬಿಎಸ್ವೈ ಪುತ್ರ ಹಾಗೂ ಶಾಸಕ BY Vijayendra ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕೊಟ್ಟಿದೆ. BJP ಹೈಕಮಾಂಡ್ ತೆಗೆದುಕೊಂಡಂತಹ ನಿರ್ಧಾರಕ್ಕೆ ಯಡಿಯೂರಪ್ಪ ಅವರ ವಿರೋಧಿ ಬಣ ವಿರೋಧಿಸಿದೆ. ಇನ್ನು BY Vijayendra ಅವರು ರಾಜ್ಯಾಧ್ಯಕ್ಷ ಸ್ಥಾನವನ್ನ ವಹಿಸಿಕೊಂಡ ದಿನದಿಂದಲೂ ಕೂಡ Basavana Gowda Patil Yatnal ಅವರು ಬಹಿರಂಗವಾಗಿ ಯಡಿಯೂರಪ್ಪ ಹಾಗೂ BY Vijayendra ಅವರ ವಿರುದ್ಧ ವಾಗ್ದಾಳಿಯನ್ನ ಮಾಡಿಕೊಂಡೇ ಬಂದಿದ್ದಾರೆ. ಇದೀಗ BY Vijayendra ಅವರ ರಾಜ್ಯಾಧ್ಯಕ್ಷ ಸ್ಥಾನವನ್ನ ವಹಿಸಿಕೊಂಡು ಬರೋಬ್ಬರಿ ಒಂದು ವರ್ಷದ ಬಳಿಕ ಯತ್ನಾಳ್ ಟೀಮ್ ಗರಂ ಆಗಿದ್ದು ಬಹಿರಂಗವಾಗಿಯೇ ಅಸಮಾಧಾನವನ್ನ ಹೊರಹಾಕಿದೆ. ಸದ್ಯ ರಾಜ್ಯ ರಾಜಕೀಯದ ಬೆಳವಣಿಗೆ BJP ಹೈಕಮಾಂಡ್ ಅಂಗಳದಲ್ಲಿದೆ. ಇನ್ನು ಡೆಲ್ಲಿಯಲ್ಲಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ BL Santhosh ಅವರನ್ನ ನಿಯೋಗದೊಂದಿಗೆ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಅವರು ಭೇಟಿ ಮಾಡಿ ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಕುರಿತು ಚರ್ಚೆಯನ್ನು ನಡೆಸಿದ್ದಾರೆ. BL Santhosh ಅವರನ್ನ ಭೇಟಿ ಮಾಡಿರುವ ಫೋಟೋ Oneindia Kannada ಗೆ ಲಭ್ಯವಾಗಿದ್ದು, ರಾಜ್ಯಾಧ್ಯಕ್ಷರ ಬದಲಾವಣೆ ಹಾಗೂ ಜಿಲ್ಲಾಧ್ಯಕ್ಷರ ಬದಲಾವಣೆಯ ಕುರಿತು ಸುದೀರ್ಘವಾಗಿ ಚರ್ಚೆಯನ್ನು ನಡೆಸಿದ್ದಾರೆ. ಮೊದಲಿಂದಲೂ ಕೂಡ BS Yediyurappa ಅವರ ವಿರುದ್ಧ BL Santhosh ಅವರಿಗೆ ಅಸಮಾಧಾನ ಇದೆ. ಇದೀಗ BY Vijayendra ಅವರ ವಿರುದ್ಧ Basanagouda Patil Yatnal, Kumar Bangarappa, Ramesh Jarkiholi, BP Harish, GM Siddeshwara, Chandrappa, ಸಂಸದ ಕೆ ಸುಧಾಕರ್ ಸೇರಿದಂತೆ ಮತ್ತಿತರರು ದೆಹಲಿಗೆ ಹೋಗಿ ಬಹಿರಂಗವಾಗಿಯೇ ಅಸಮಾಧಾನವನ್ನ ಹೊರಹಾಕಿದ್ರು. ಇದೀಗ BY Vijayendra ಅವರನ್ನ BJP ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗಿದ್ದಾರೆ. ಇನ್ನು ಡೆಲ್ಲಿ ವರಿಷ್ಠರನ್ನ ಭೇಟಿಯಾಗುವ ಮೊದಲೇ BL Santhosh ಅವರನ್ನ ಭೇಟಿ ಮಾಡಿರೋದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಕಳೆದ ಒಂದು ವರ್ಷದ ಬಳಿಕ BY Vijayendra ಅವರ ವಿರುದ್ಧ ತಿರುಗಿ ಬಿದ್ದಿರುವಂತಹ ಯತ್ನಾಳ್ ಬಣದ ಹಿಂದೆ BL Santhosh ಇದ್ದಾರೆ ಅಂತ ಹೇಳಿ ಹೇಳಲಾಗಿದೆ. ಇನ್ನು BJP ರಾಜ್ಯಾಧ್ಯಕ್ಷ ಸ್ಥಾನದಿಂದ BY Vijayendra ಅವರನ್ನ ಕೆಳಗಿಳಿಸಲಿಕ್ಕೆ Basavana Gowda Patil Yatnal ಬಣ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ BL Santhosh ಅವರಿಗೆ ಒತ್ತಡವನ್ನ ಹಾಕಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿಬಂದಿದೆ. ಈ ಕುರಿತಾಗಿ BL Santhosh ಅವರ ಜೊತೆಗೆ ಸುದೀರ್ಘವಾಗಿ ಕುಮಾರ್ ಬಂಗಾರಪ್ಪ ಅವರು ಚರ್ಚೆಯನ್ನು ನಡೆಸಿದ್ದಾರೆ ಅಂತ ಹೇಳಿ ತಿಳಿದು ಬರ್ತಾ ಇದೆ. ಇನ್ನು ಸ್ನೇಹಿತರೆ, ಈ ಹಿಂದೆನೆ ಹೇಳಿದಂತೆ BY Vijayendra ಅವರ ಜೊತೆಗೆ ಆರ್ ಅಶೋಕ್ ಸ್ಥಾನಕ್ಕೂ ಕೂಡ ಸಮಸ್ಯೆ ಎದುರಾಗಿದೆ, ಕಂಟಕ ಎದುರಾಗಿದೆ ಅನ್ನುವಂತಹ ಮಾತನ್ನ. ಹೌದು, BJP ಬಣ ರಾಜಕೀಯ ಇದೀಗ ಹೈಕಮಾಂಡ್ ಅಂಗಳದಲ್ಲಿದೆ. BY Vijayendra ಜೊತೆ ಜೊತೆಗೆ ಈಗ ಆರ್ ಅಶೋಕ್ ಸ್ಥಾನಕ್ಕೂ ಕೂಡ ಕುತ್ತು ಎದುರಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. Basavana Gowda Patil Yatnal ನೇತೃತ್ವದ BJP ಬಂಡಾಯ ಬಣ ಈಗ BJP ಹೈಕಮಾಂಡ್ ಜೊತೆಗೆ ನಿರಂತರವಾಗಿ ಮಾತುಕತೆಯನ್ನು ನಡೆಸ್ತಾ ಇದೆ, ಸಂಪರ್ಕವನ್ನು ಸಾಧಿಸ್ತಾ ಇದೆ. ಏನು ರಾಜ್ಯದಲ್ಲಿ BS Yediyurappa ಕುಟುಂಬದ ಮುಷ್ಟಿಯಲ್ಲಿ BJP ಇದೆ, ಇದು ಬದಲಾಗಬೇಕು, ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕಿತ್ ಎಸೆಯಬೇಕು ಅಂತ ಯತ್ನಾಳ್ ಬಣ ಪ್ರೆಷರನ್ನು ಹಾಕ್ತಾ ಇದ್ದಾರೆ. ಇದರ ಜೊತೆಗೆ ವಿಪಕ್ಷ ನಾಯಕ ಸ್ಥಾನವನ್ನು ಕೂಡ ನೀವು ಬದಲಾಯಿಸಬೇಕು ಅಂತ ಹೇಳಿ ಯತ್ನಾಳ್ ಬಣ ಹಠವನ್ನ ಮಾಡ್ತಾ ಇದೆ, ಅದಕ್ಕೆ ಪೂರಕವಾಗಿರುವಂತಹ ರಿಪೋರ್ಟ್ ಅನ್ನು ಕೊಡ್ತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಹೀಗಾಗಿ ವಿಜಯೇಂದ್ರ ಅವರ ಜೊತೆಗೆ ಆರ್ ಅಶೋಕ್ ಕೂಡ ತಮ್ಮ ಹುದ್ದೆಯಿಂದ ಕೆಳಗಿಳಿತಾರಾ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗಿದೆ. ಇನ್ನು ಡೆಲ್ಲಿಗೆ ಹೋಗಿ ಈ ವಿಷಯವನ್ನ ಒಂದು ಒತ್ತಾಯ ಮಾಡ್ತಾರೆ, ಅಂದ್ರೆ ಅವರಿಬ್ಬರನ್ನು ಕೂಡ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಒತ್ತಾಯವನ್ನ ಮಾಡ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಒಂದ್ ವೇಳೆ ಬಂಡಾಯ ನಾಯಕರ ಮಾತಿಗೆ ಹೈಕಮಾಂಡ್ ಒಪ್ಪಿಗೆಯನ್ನ ಕೊಟ್ಟು ಬಿಟ್ರೆ ರಾಜ್ಯ BJP ನಾಯಕತ್ವದಲ್ಲಿ ಫ್ರಮ್ ತುಂಬಾ ವಿಷಯಗಳಿಂದ ಎಲ್ಲ ಬದಲಾವಣೆ ಆಗುವಂತಹ ಸಾಧ್ಯತೆ ಇದೆ. ಆದರೆ ಯಡಿಯೂರಪ್ಪ ಆಪ್ತರ ಅಸಮಾಧಾನ ಕೂಡ ಕಟ್ಟೆ ಒಡೆಯುವಂತಹ ಸಾಧ್ಯತೆ ಇದೆ. ಅಂದರೆ ಯಡಿಯೂರಪ್ಪನವರ ಆಪ್ತರಲ್ಲಿ ಈ ಆರ್ ಅಶೋಕ್ ಅವರೆಲ್ಲ ಕಾಣಿಸ್ಕೊಳ್ತಾರೆ. ಹಾಗಾಗಿ ಒಂದು ವೇಳೆ ಇವರನ್ನೆಲ್ಲರನ್ನ ಬದಲಾಯಿಸಿದ್ರು ಅಂತ ಆದರೆ ಅಸಮಾಧಾನ ಹೆಚ್ಚಾಗುತ್ತೆ. ಹೀಗಾಗಿ ಹೈಕಮಾಂಡ್ಗೆ ಅತ್ತ ದರಿ ಇತ್ತ ಪುಲಿ, ಏನು ಮಾಡೋಕ್ಕೂ ಆಗ್ತಾ ಇಲ್ಲ. ಆದರೆ ಯಾವ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಎಷ್ಟು ಸೂಕ್ಷ್ಮವಾಗಿ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಇದೀಗ ಬಹಳಷ್ಟು ಮುಖ್ಯವಾಗುತ್ತೆ. ಇನ್ನು BY Vijayendra ಜೊತೆಗೆ ಅಸಮಾಧಾನವನ್ನು ಹೊಂದಿರುವಂತಹ Sri Ramulu ಅವರು ಹೊಸ ಗೇಮ್ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ, ಹೊಸ ಆಟವನ್ನ ಆಡ್ಲಿಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದ್ದಾರೆ ಅನ್ನುವಂತಹ ಒಂದು ವಿಷಯ ಕೂಡ ಹೊರ ಬರ್ತಾ ಇದೆ. ಏನು ಅಂತ ಅಂದ್ರೆ, ಇವರು 2028ರ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಸೇಫ್ ಕ್ಷೇತ್ರವನ್ನ ಹುಡುಕಿಕೊಳ್ಬೇಕು, ಆ ಸೇಫ್ ಕ್ಷೇತ್ರದಲ್ಲಿ ನಾನು ಸ್ಪರ್ಧಿಸಿ ಗೆಲ್ಲಬೇಕು ಅನ್ನುವಂತಹ ಒಂದು ಆಲೋಚನೆ ಇದೀಗ Sri Ramulu ಅವರ ತಲೆಯಲ್ಲಿದ್ದಾರೆ. ಹಾಗಾಗಿ ಇದೀಗ Sri Ramulu ಅವರು ಕೂಡ್ಲಿಗಿಯನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದೀಗ ಶ್ರೀರಾಮುಲು ಅವರ ಸಂಪೂರ್ಣ ಕಾನ್ಸಂಟ್ರೇಷನ್ ಕೂಡ್ಲಿಗಿಯ ಮೇಲಿದೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ್ಲಿಗಿಯಿಂದ ನಾನು ಸ್ಪರ್ಧಿಸ್ತೇನೆ ಅಂತ ಹೇಳಿ BJP ನಾಯಕ ಹಾಗೆ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ಘೋಷಿಸಿದ್ದಾರೆ. ಹೀಗಾಗಿ ಅವರು ಕೂಡ್ಲಿಗಿ ತಾಲೂಕಿಗೆ ಆಗಾಗ ಭೇಟಿ ಕೊಡ್ತಾ ಇದ್ದಾರೆ, ಸಭೆಗಳನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ತಮ್ಮ ಆಪ್ತ ಸ್ನೇಹಿತ, ತುಂಬ ಕ್ಲೋಸ್ ಫ್ರೆಂಡ್ ಅಂತ ಹೇಳಿಕೊಳ್ಳುವ ಗಾಲಿ Janardhana Reddy ಅವರೊಂದಿಗೆ ಶ್ರೀರಾಮುಲು ಅವರಿಗೆ ಭಿನ್ನಾಭಿಪ್ರಾಯ ಆಯಿತು. ಹಾಗೆ ಪಕ್ಷದ ರಾಜ್ಯಾಧ್ಯಕ್ಷ BY Vijayendra ಅವರ ವಿರುದ್ಧ ಕೂಡ ತುಂಬ ಆಕ್ರೋಶ ಭರಿತ ಮಾತನಾಡಿದ್ರು. ಇದಾದ ನಂತರದಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ ಶ್ರೀರಾಮುಲು ಅವರು ಇದನ್ನು ಘೋಷಣೆ ಮಾಡಿದ ಬೆನ್ನಲ್ಲೇ ಅಲ್ಲಿನ ಸ್ಥಳೀಯ ಟಿಕೆಟ್ ಆಕಾಂಕ್ಷಿಗಳಿಗೆ ತುಂಬ ಕೋಪವನ್ನು ತರಿಸಿದೆ. ಇನ್ನು ಮುಂದಿನ ಚುನಾವಣೆಗಳಿಗೆ ಹತ್ತತ್ರ ಇವಾಗ 2025ರ ಒಂದು ಪ್ರಾರಂಭದ ವರ್ಷದಲ್ಲಿದ್ದೇವೆ ಅಂತ ಹೇಳಿದ್ರೆ ಒಂದು 3 ವರ್ಷ ಅಂತೂ ಖಂಡಿತ ಇದೆ. ಹಾಗಾಗಿ ST ಮೀಸಲು ಕ್ಷೇತ್ರವಾದ ಕೂಡ್ಲಿಗಿಯನ್ನ Congress ಗೆದ್ದುಕೊಂಡಿತ್ತು ಮತ್ತು ಡಾಕ್ಟರ್ NT Srinivas ಹಾಲಿ ಶಾಸಕರಾಗಿದ್ದಾರೆ. ಇನ್ನು NT Srinivas ಅವರು ಅಲ್ಲಿ ತುಂಬಾ ಉತ್ತಮ ಕೆಲಸವನ್ನ ಮಾಡಿದ್ದಾರೆ, ಜನರೊಂದಿಗೆ ಉತ್ತಮ ಬಾಂಧವ್ಯವನ್ನ ಹೊಂದಿದ್ದಾರೆ. ಆದ್ರೆ ಶ್ರೀರಾಮುಲು ಅವರು ಅಲ್ಲಿ ಸರಣಿ ಸಭೆಗಳನ್ನ ಮಾಡಿ ಕೆಲವು BJP ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರನ್ನ ಬೆಂಬಲಿಸುವಂತೆ ಕೇಳಿಕೊಳ್ತಾ ಇದ್ದಾರೆ. ಆದ್ರೆ ಕೆಲವರು ಕೂಡ್ಲಿಗಿಯಲ್ಲಿ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡಿ ಅಸಮಾಧಾನಗೊಳ್ತಾ ಇದ್ದಾರೆ. ಇನ್ನು ಶ್ರೀರಾಮುಲು ಅವರು ಇಲ್ಲಿಂದ ಸ್ಪರ್ಧಿಸ್ತೀನಿ ಅಂತ ಹೇಳಿದ್ರು ಕೂಡ ಅಂತಿಮ ನಿರ್ಧಾರ ಹೈಕಮಾಂಡ್ಗೆ ಬಿಟ್ಟಿರೋದು. ಯಾಕಂತ ಹೇಳಿದ್ರೆ ಮುಂದಿನ ವಿಧಾನಸಭಾ ಚುನಾವಣೆಗೂ ಮುನ್ನ ಮೀಸಲಾತಿ ಬದಲಾದ್ರೂ ಆಗಬಹುದು. ಆದರೆ ಶ್ರೀರಾಮುಲು ವಾರಕ್ಕೆ 2 ಬಾರಿ ಆದ್ರೂ ಕೂಡ ಕ್ಷೇತ್ರಕ್ಕೆ ಭೇಟಿ ಕೊಡ್ತಾ ಇದ್ದಾರೆ, ಸಭೆಯನ್ನ ನಡೆಸ್ತಾ ಇದ್ದಾರೆ. ಒಟ್ನಲ್ಲಿ ಶ್ರೀರಾಮುಲು ಅವರಿಗೆ ಅದೊಂದು ಸೇಫ್ ಕ್ಷೇತ್ರ ಅಂತ ಹೇಳಿ ಅನಿಸ್ತಾ ಇದೆ. ಆದ್ರೆ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕು. ಜೊತೆಗೆ BL ಸಂತೋಷರನ್ನ ಭೇಟಿ ಮಾಡಿರುವಂತಹ ರೆಬಲ್ಸ್ ಟೀಮ್ಗೆ ಯಾವ ಪರಿಹಾರ ಸಿಗುತ್ತೆ, ಏನಾಗುತ್ತೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಧನ್ಯವಾದ.